ಸ್ಟ್ಯಾಂಡು ಕಬ್ಬಣದ್ದು ಸರ್ ಎಲ್ಲ ಜಿ.
ಕಬ್ಬಣದ್ದು.
ಅದು ಏ ಮಾಮೂಲಿ ಕಬ್ಬಣ ಹಾಕಿದ್ರೆ ನಾವು ಬೀಚಿಂಗು ಅದು ಹೊಡಿತಾ ಇರ್ತೀವಿ ಅಂತ ಹೇಳಿ ಇಲ್ಲಿ ಮೂರು ವರ್ಷ ಆದರೂ ಒಂಚೂರು.
ಹಾಂ, ಎಷ್ಟಾಯ್ತು ಸರ್ ಇದೆಲ್ಲ ಸ್ಟ್ಯಾಂಡ್ ನೀವು ಮಾಡ್ಸೋದಕ್ಕೆ ಎಷ್ಟಾಯ್ತು?
ಇದೆಲ್ಲ ಒಂದೂವರೆ ಲಕ್ಷ ಆಯ್ತು ಸರ್. ಇದು ಪ್ಲಾಸ್ಟಿಕ್ ಬಲೆ ಅಂತ ಸರ್.
ಹ್ಞೂ ಹ್ಞೂ
ಮೊದಲು ಬಿದ್ರಿ ಚಂದ್ರಿಕೆಗೆ ಬಿಡ್ತಿದ್ವಲ್ಲ, ಈಗ ಈ ಥರ ನಾವು ಶೂಟ್ಗೆ ಹಾಕ್ಬಿಡ್ತೀವಿ ಸರ್.
ಹೌದೌದು,
ಈ ಥರನ ಈ ಬಿಸಿಲು ಜಾಸ್ತಿ ಇರೋದ್ರಿಂದ ಸರ್ ಎಂಟು ದಿನಕ್ಕೆ ಮಾರ್ಕೆಟ್ ಮಾಡ್ಬೋದು ಸರ್.
ಎಂಟು ದಿನಕ್ಕೆ.
ಹಾಂ ಹ್ಞೂ
ಒಂದು ವರ್ಷದಲ್ಲಿ ನೀವು ಎಷ್ಟು ಪ್ರಾಫಿಟ್ ನೋಡ್ಬೋದು ಸರ್ ರೇಷ್ಮೆ?
ನಮ್ಮದು ಖರ್ಚು ಕಳೆದೆಲ್ಲ ಒಂದು ಇಪ್ಪತ್ತು ಲಕ್ಷ ಉಳಿಸ್ತೀವಿ ಸರ್. ರೇಷ್ಮೆದ್ರಲ್ಲಿ ಸಬ್ಸಿಡಿ ಸಿಕ್ತೊಟ್ಟು ಯಾವ ಇಲಾಖೆಯಲ್ಲೂ ಸಿಗಲ್ಲ ಸರ್. ರೈತರಿಗೆ ಮಾತ್ರ ಭಾರಿ ಅನುಕೂಲ ಸರ್. ಇದು ಗಂಟುಗೂಡು ಸರ್, ಇದು ಗಂಟುಗೂಡು, ಜಲ್ಲಿಗೂಡು, ಇದು ಒಳ್ಳೆ ಗೂಡು.
ಹಾಂ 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 ಚೆನ್ನಾಗಿರೋದು ಎ ಒನ್ ಇದು.
ಹಾಂ, ಚೆನ್ನಾಗಿರೋದು ಎಲ್ಲ. ಹಾಂ, ಇದೆಲ್ಲ ಬಿಡಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರೆ.
ಹಾಂ ಹಾಂ ಓಕೆ.
ಮರಗಡ್ಡಿ ಪದ್ಧತಿ ಅಂತ.
ಹಾಂ ಹಾಂ
ಇದರಲ್ಲಿ ನೀರು ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ನೀರು ಕಡಿಮೆ ಇದ್ರೂ ಒಳ್ಳೆ ಕ್ವಾಲಿಟಿ ಸೊಪ್ಪು ಬೆಳ್ಕೋಬೋದು ಸರ್.
ಮತ್ತೆ ಹಾಂ
ಬೇರೆ ಬೆಳೆಯಲ್ಲಿ ಹಂಗಾಗಲ್ಲ. ಒಂದು ಬೆಳೆ ಏಟ್ಲು ಕೊಡ್ತಂದ್ರೆ ತಿರ್ಗಿ ಆರು ತಿಂಗಳು ಹೋಯ್ತು ತಿನ್ಕಿ.
ಹೌದು,
ಇದು ಕೇವಲ ಮೂರೇ ತಿಂಗಳು
ಮತ್ತೆ ಸ್ವಲ್ಪ ಬೆಳೀತಾ ಇರುತ್ತೆ, ಮತ್ತೆ ಶಾಖೆ ತಂದು ಮತ್ತೆ ಮೇಯಿಸ್ಬೋದು.
ಮತ್ತೆ ಬರ್ತಾ ಇರುತ್ತೆ. ಹಾಂ, ಎರಡುವರೆ ತಿಂಗಳಿಗೆ ತಿರ್ಗಿ ಒಂದು ಬ್ಯಾಚ್ ಮಾಡ್ತೀವಿ ಎಂಬ ಒಂದು ಧೈರ್ಯ ಇರುತ್ತೆ ಸರ್. ನಮ್ಮಲ್ಲಿ ರೋಗ ಜಾಸ್ತಿ ಆತಂದಕ್ಕೆ ಡಬಲ್ ಕೆಲಸ ಮಾಡಬೇಕು.
ಕ್ಲೀನಿಂಗ್.
ನಮ್ಮಲ್ಲಿ ಈ ಸತಿ ದುಡ್ಡು ಬರಲಿಲ್ಲ ಅಂತ ನೆಗ್ಲೆಕ್ಟ್ ಮಾಡೀವಿ, ಇದ್ದಿದ್ದು ಹಾಳಾಗ್ತೀವಿ ಸರ್.
ಹಾಂ, ಅದೇ ಅದೇ.
ಅದೇ.
ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ.
ರೇಷ್ಮೆ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹ್ಞೂ
ಸೊ ಎಲ್ಲ ಏನು ಈಗೆಲ್ಲ ಗೂಡು ಆಲ್ರೆಡಿ ರೆಡಿ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಇದು ಯಾವುದು ತಳಿ ಬೆಳೆ, ಹಾಗೆ ಯಾವ ರೀತಿ ನೀವು ಮೇಂಟೈನ್ ಮಾಡ್ತೀರಾ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಮೊದಲು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ, ಶಿರಾ ತಾಲೂಕು ಯಾದಲಡ್ ಗ್ರಾಮದವರು.
ಓಕೆ ಓಕೆ,
ನಾವು ಸರಿಸುಮಾರು ಒಂದು ಮೂವತ್ತು ವರ್ಷದಿಂದ ರೇಷ್ಮೆ ಮೇಯಿಸ್ತಾ ಇದ್ವಿ.
ಮೂವತ್ತು ವರ್ಷ.
ಹೌದು.
ಓಕೆ, ಟೋಟಲ್
ಮುಂಚೆಲೇ ಮುಂಚೆಲ್ಲ ಹಳೆ ಶೆಡ್ಗಳಿತ್ತು ನಮ್ದು, ಅದೆಲ್ಲ ಡೆಮಾಲಿಷ್ ಮಾಡಿ ಈಗ ನ್ಯೂ ಶೆಡ್ಗಳಂದರೆ ಈ ಥರ ಹೊಸ ಪ್ಯಾಟರ್ನಲ್ಲಿ ದೊಡ್ಡ ದೊಡ್ಡ ಸೈಜ್ಗಳಲ್ಲಿ ಕಿಟಕಿಗಳು ಮಾಡ್ಕೊಂಡು ಮಾಡ್ತಾಯಿದ್ವಿ.
ಹ್ಞೂ ಟೋಟಲ್ ಎಷ್ಟು ಎಕರೆಯಲ್ಲಿ ರೇಷ್ಮೆ ಬೆಳೀತಾ ಇದ್ದೀರಾ?
ಈಗ ಪ್ರೆಸೆಂಟು ಆರು ಎಕರೆಲಿ ರೇಷ್ಮೆ ಇದೆ. ಒಂದು ಎಕರೆ ಇದಕ್ಕೆ ಅಂತಲೇ ಶೆಡ್ಗೆ ಅಂತಲೇ ಎತ್ತಿಕೊಂಡಿದ್ದೀವಿ.
ನಿಮ್ದು
ಈಗ ಪ್ರೆಸೆಂಟ್ ಆರು ಎಕರೆ ಆರು ಎಕರೆಯಲ್ಲಿ ಇದೆ ರೇಷ್ಮೆ.
ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಸೇರಿದ್ರೆ
ಟೋಟಲ್ ಅವ್ರದ್ದೆಲ್ಲ ಸೇರಿದ್ರೆ ಒಂದು ಎಪ್ಪತ್ತು ಎಕರೆ ರೇಷ್ಮೆ, ಟೋಟಲ್ ಟೋಟಲ್ ಎಕರೆ ಒಂದು ಎಪ್ಪತ್ತು ಎಕರೆ ಐತೆ. ಅದರಲ್ಲಿ ಒಂದು ಐವತ್ತು ಎಕರೆ ರೇಷ್ಮೆ ಐತೆ.
ಐವತ್ತು ಎಕರೆಯಲ್ಲಿ ರೇಷ್ಮೆ ಬೆಳೀತಾ ಇದ್ದೀರಾ.
ಹೌದು ಹೌದು ಹೌದು.
ಓಕೆ, ಹಾಂ,
ಇದ್ರ ಬಗ್ಗೆ ನಿಮ್ಗೆ ಇಂಥ ಇದಕ್ಕಿಂತ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ತಂದೆಯವರವರೇ, ಅವ್ರನ್ನ ಕೇಳಿ ಹೇಳ್ತಾರೆ.
ಓಕೆ ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ ಸರ್ ನಮಸ್ತೆ, ಶ್ರೀನಿವಾಸ್.
ಶ್ರೀನಿವಾಸ ಸರ್. ಎಷ್ಟು ವರ್ಷದಿಂದ ರೇಷ್ಮೆ ಬೆಳೀತಾ ಇದ್ದೀರಾ?
ನಾವೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಹಾಂ. ಸೊ ಈಗ ಯಾವ ತಳಿ ರೇಷ್ಮೆ ಸರ್ ಇದು?
ಇದು ಹೈಬ್ರಿಡ್ ಸರ್.
ಹೈಬ್ರಿಡ್.
ಹ್ಞೂ,
ಏನಂತ ಕರೀತಾರೆ ವೈಟ್ ಗೂಡ್ಗೆ?
ಡಬಲ್ ಹೈಬ್ರಿಡ್ ಇದು.
Double hybrid.
ಹ್ಞೂ
ಸೊ ಈಗ ಗೋಲ್ಡ್ ಬರುತ್ತೆ ಮತ್ತು ಇದು ವೈಟ್ ಬರುತ್ತೆ, ಎರಡು ಡಿಫ್ರೆನ್ಸ್ ಆಗಿದೆಯಲ್ಲ?
ಸರ್, ಅದು ಒಂದು ಸ್ವಲ್ಪ ರೈತರಿಗೂ ರಿಸ್ಕು, ಬೆಳೆ ಚೆನ್ನಾಗಾಗುತ್ತೆ, ಅದೂ ರೇಟ್ ಡೌನ್ ಇದೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ಕ್ವಾಲಿಟಿ ಇದು ಬರುತ್ತೆ, ಅದು ಕ್ವಾಲಿಟಿ ಕಮ್ಮಿ ಇರುತ್ತೆ.
ಹೆಂಗಿದೆ ಸರ್ ಗೋಲ್ಡ್ ರೇಟ್ ಈಗ?
ಈಗ ಒಂದು ಐನೂರೈವತ್ತು ಆರುನೂರು ಇದೆ ಸರ್.
ಹಾಂ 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 ಕೆ ಜಿ.
ಹ್ಞೂ, ಅದಕ್ಕೆ ಇದಕ್ಕೂ ನೂರು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಸರ್ ಅಷ್ಟೇ.
ಸೊ ನೀವು ಎಷ್ಟು ಎಕರೆ ಈಗ ನಿಮ್ಮ ರೇಷ್ಮೆ ಇದೆ, ಎಷ್ಟು ಶೆಡ್ಡಲ್ಲಿ ಯಾವ ಥರ ಮಾಡ್ಕೊಂಡಿದ್ದೀರಾ?
ಸರ್ ಈಗ ನಮ್ಮದು ತೋಟ ಒಂದು ನಾಲ್ಕು ಎಕರೆಯಲ್ಲಿದೆ.
ನಾಲ್ಕು ಎಕರೆಯಲ್ಲಿ ಎಲ್ಲ ದಾಯದ ಕಡ್ಡಿ ಮಾಡಿದ್ದೀರಾ?
ಹ್ಞೂ ಹಾಂ, ದಾಯದ ಕಡೆ ಸರ್.
ಹ್ಞೂ ಹ್ಞೂ.
ಎಂಟು ಮೂರು ಮೂರು.
ಎಂಟು ಮೂರು ಮೂರು.
ಹ್ಞೂ, ಜೋಡಿ ಸಾಲು ಪದ್ಧತಿ.
ಒಂದೇ ಬ್ಯಾಚ್ ಮಾಡ್ತೀರಾ ಏನು? ಎರಡು ಎರಡು ಬ್ಯಾಚು.
ಎರಡು ಬ್ಯಾಚು ಸರ್. ಹ್ಞೂ
ಎಷ್ಟು ತರ್ತೀರಾ ಒಂದು ಸರಿಗೆ?
ಸರ್, ಮುನ್ನೂರೈವತ್ತು.
ಮುನ್ನೂರೈವತ್ತು ಮೊಟ್ಟೆ.
ಹ್ಞೂ
ಸರ್ ಹೇಳಿ, ರೇಷ್ಮೆ ಸಾಕಾಣಿಕೆ ಬಗ್ಗೆ ನಿಮ್ಮ ಅನುಭವ ಹೇಳಿ. ಯಾವ ಥರ ಸಾಕಾಣಿಕೆ ಮಾಡ್ತೀರಾ, ಯಾವ ಥರ ಇದು ಕೆಲಸಗಳು ಇರ್ತದೆ ಸ್ವಲ್ಪ ಹೇಳಿ ಸರ್ ಇದು.
ಹ್ಞೂ ಏನಿಲ್ಲ ಸರ್, ನಾವೇ ಮೊಟ್ಟೆ ತಂದು ಚಾಕೆ ಮಾಡ್ಕೊಳ್ತೀವಿ.
ಹಾಂ ಹಾಂ
ಚಾಕೆ ಮಾಡ್ಕೊಂಡು ಎರಡನೇ ಜ್ವರ ತನಕ ಚಾಕೆ ಮನೆಯಲ್ಲಿರುತ್ತೆ.
ಹಾಂ
ಆಮೇಲೆ ಮತ್ತೆ ದೊಡ್ಡ ಮನೆ ದೊಡ್ಡ ಶೆಡ್ಗೆ ರೇರಿಂಗ್ ಹಾಕ್ಬಿಡ್ತೀವಿ.
ಹಾಂ
ಮತ್ತು ಮಾಮೂಲಿ ಮೇವು ಕೊಟ್ಕೊಂಡು ಹೋಗ್ತಾ ಇರ್ತೀವಿ.
ಹಾಂ
ವಾತಾವರಣಕ್ಕೆ ತಕ್ಕನಾಗೆ ಇಲ್ಲ ಆರು ಮೇವಿಗೆ ಮೂರನೇ ಜ್ವರಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ವಾತಾವರಣ ಸ ಕೋಲ್ಡ್ ಇರುವಾಗ ಏಳು ಮೇವಿಗೆ ಹೋಗುತ್ತೆ.
ಹ್ಞೂ
ಅದು ವಾತಾವರಣದ ಮೇಲೆ ಡಿಪೆಂಡ್ ಆಗಿ ಹೋಗ್ತಾ ಇರುತ್ತೆ ಸರ್.
ಹ್ಞೂ ಹ್ಞೂ
ಆ ವಾತಾವರಣಕ್ಕೆ ತಕ್ಕನಾಗೆ ನಾವು ಬದಲಾಗ್ತಾ ಇರ್ಬೇಕು ಸರ್.
ಹ್ಞೂ ಸರ್ ಈಗ ನೀವು ಚಾಕಿ ತರ್ತೀರಾ ಅಂತ ಹೇಳಿದ್ರಲ್ಲ, ನೀವೇ ಮಾಡ್ಕೊತೀರಾ?
ಇಲ್ಲ, ಚಾಕೆ ನಾವೇ ಮಾಡ್ಕೊಳ್ತೀವಿ ಸರ್. ಹ್ಞೂ, ಮೊಟ್ಟೆ ತಂದು.
ಮಾಡಿಕೊಂಡು ಎಷ್ಟು ದಿನಕ್ಕೆ ಬೆಳೆ ಕಂಪ್ಲೀಟ್ ಆಗುತ್ತೆ?
ಹ್ಞೂ ಸರ್, ನಮ್ಮದು ತಿಂಗಳ ಮೇಲೆ F C one F C two ಆದರೆ ತಿಂಗಳ ಮೇಲೆ ಐದು ದಿನ ಬೇಕು ಸರ್, ಕಂಪಲ್ಸರಿ.
ಕರೆಕ್ಟ್, ಕಂಪಲ್ಸರಿ ಐದು ದಿನ ತಿಂಗಳ ಮೇಲೆ.
ಹ್ಞೂ
ಸೊ ಈಗ ಒಂದು ಟೈಮಲ್ಲಿ ಮಳೆಗಾಲದಲ್ಲಿ ಒಂದು ಒಂದು ಟೈಮ್ ಬಿಸಿಲಿರುತ್ತೆ, ಒಂದು ಟೈಮ್ ಮೋಡ ಆಗುತ್ತೆ.
ಹ್ಞೂ
ಸೊ ವಾತಾವರಣ ತುಂಬ ಡಿಫ್ರೆನ್ಸ್ ಆದಾಗ ಬೆಳೆಗಳು ವೇಸ್ಟೇಜ್ ಬರ್ತಾವೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಎಲ್ಲ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ?
ಸರ್, ಅದು ವೆದರ್ಗೆ ತಕ್ಕನಾಗೆ ನಾವು ಫಾಲೋಅಪ್ ಮಾಡ್ಬೇಕು ಸರ್. ಇಲ್ಲಿ ವೆದರ್ ಈಗ ಕೋಲ್ಡ್ ಇರೋಂಥ ಟೈಮಿಗೆ ಅತಿ ಹೆಚ್ಚು ಸುಣ್ಣ, ಗಾಳಿ ಬೆಳಕು ಚೆನ್ನಾಗಿ ಆಡಿಸ್ಬೇಕು.
ಹಾಂ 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 ಹಾಂ
ಅತಿ ಕೋಲ್ಡ್ ಆದರೆ ಹೀಟ್ರುಗಳು ಬಳಸ್ತೀವಿ.
ಹಾಂ
ಈ ಕೆಂಡ, ಈ ಡಬ್ಬುಗಳಿಗೆ ಕೆಂಡ ತುಂಬಿಡ್ತೀವಿ.
ಹಾಂ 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 ಹ್ಞೂ ಹ್ಞೂ ಸೊ ನಾಲ್ಕು ಎಕರೆಯಲ್ಲಿ ಬೆಳೀತಿದ್ರಿ ಅಂತ ಹೇಳಿದ್ರೆ ನೀವು ಈಗ ಒಂದು ಬ್ಯಾಚ್ಗೆ ಎಷ್ಟು ಕ್ವಿಂಟಲ್ ಗೂಡು ಮಾ ಬೆಳೀತೀರಿ?
ಆ ಥರ ಎಲ್ಲ ಮಾಡ್ತೀವಿ ಸರ್. ಹ್ಞೂ sir, F C one F C two ಆದರೆ ಎರಡೂವರೆಯಿಂದ ಎರಡು ಮುಕ್ಕಾಲು ಮೂರು ತನಕ ಬೆಳಿತೀವಿ.
ಹ್ಞೂ ಮೂರು ಕ್ವಿಂಟಲ್ ಬೆಳೀತೀವಿ ಸರ್.
ಹ್ಞೂ
ಈಗ ಅಟ್ಲೀಸ್ಟ್ ಒಂದು ಮೂ ಐನೂರು ರೂಪಾಯಿ ರೇಟ್ ಸಿಕ್ಕಿದ್ರೆ ಏನು ದುಡ್ಡು ನೋಡ್ಬೋದು ಸರ್?
ಸರ್, ಇದು ಬೇರೆ, ಅದು ಸಾವಿರದ ಮುನ್ನೂರು ರೂಪಾಯಿ ರೇಟ್ F C one F C two.
ಯಾವುದು? Okay okay ಹಾಂ ಹಾಂ
ಹ್ಞೂ ಈಗ ಒಂದು ಒಂದು ಎರಡೂವರೆ ಕ್ವಿಂಟಲು ಬೆಳೆದ್ರೆ ನಮ್ಗೆ ಆಟೋಮೆಟಿಕ್ಕಾಗಿ ಒಂದು ಮೂರು ಚಿಲ್ಲರೆ ಸಿಗುತ್ತೆ.
ಹಾಂ ಖರ್ಚು ಎಲ್ಲ ಹೋಗ್ತಾ
ಖರ್ಚು ಹೋಗ್ತಾ ಒಂದು ಎರಡೂವರೆ ಉಳಿತೈತೆ.
ಎರಡೂವರೆ. ಖರ್ಚು ಏನು ಬರುತ್ತೆ ಸರ್ ಇದು ನಿಮಗೆ?
ಅದರಲ್ಲಿ ಮೊಟ್ಟೆದು ಚಾಕೆ ನಾವೇ ಮಾಡ್ಕೊಳ್ಳೋದ್ರಿಂದ ನಮಗೊಂದು ಸ್ವಲ್ಪ ಖರ್ಚು ಕಮ್ಮಿ ಸರ್.
ಹ್ಞೂ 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 ನೀವೇ ಮಾಡಿ
ಅದೇ ಚಾಕೆ ಹುಳ ಬೇರೆಯಿಂದ ತಂದು ಎಲ್ಲ ನಾವು ಮಾಡಿಸ್ಕೊಂಡ್ರೆ ಸ್ವಲ್ಪ ಇನ್ನೊಂದು ಹತ್ತು ಸಾವಿರ ಹದಿನೈದು ಸಾವಿರ ಎಕ್ಸಸ್ ಖರ್ಚು ಬರ್ತೈತಿ.
ನೀವೇ ಮಾಡ್ಕೊತಿದ್ದೀರಾ?
ಹಾಂ, ನಾವೇ ಮಾಡ್ಕೊಳ್ತೀವಿ ಸರ್.
ಸೊ ಈ ಮುಂಚೆ ಎಲ್ಲ ಈಗ ರೌಂಡಿಗೆ ತಟ್ಟೆ ಥರ ಬರೋದು, ಸೊ ನೀವೆಲ್ಲ ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದೀರಾ.
ಹಾಂ,
ಇದು ಯಾವ ರೀತಿ ಮಾಡ್ಕೊಂಡಿದ್ದೀರಾ ಮತ್ತು ಇದು ಯಾವ ರೀತಿ ಕೆಲಸ ಇರುತ್ತೆ ಸರ್ ಇದು?
ಇದು ಈಜಿ ಸರ್. ಮೊದಲಿಗೆ ಅಂದರೆ ತಟ್ಟೆಯಲ್ಲಿ ಮೇಯಿಸ್ಬೇಕಾದ್ರೆ ದಿನಕ್ಕೆ ನಾಲ್ಕು ಮೇವು ಹಾಕಿವಿ, ಮೂರು ಮೇವು ಹಾಕಿವಿ, ಬೆಳಿಗ್ಗೆ ಸಾಯಂಕಾಲ ತಟ್ಟಿ ತಿಳಿಸಿ ಅವೆಲ್ಲ ರಿಸ್ಕ್ ಜಾಸ್ತಿ ಸರ್.
ಹ್ಞೂ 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 ಹ್ಞೂ
ಈಗ ಆ ಥರ ಆದರೆ ಲೇಬರ್ ಒಬ್ಬರು ಬರಲ್ಲ.
ಓಕೆ.
ಇದು ಏನಿಲ್ಲ, ಬೆಳಿಗ್ಗೆ ರೆಂಬೆನೆ ಕಟ್ ಮಾಡೋದು, ತಂದು ಹಾಕೋದು, ಫ್ರೆಶ್ ಮೇವು ಕೊಡ್ತಾ ಇರ್ತೀವಿ.
ಹ್ಞೂ
ಇನ್ನು ಅವಾಗ ಕೊಯ್ಕೊಂಬಂದು ಕೊಯ್ಕೊಂಬಂದು ಎರಡು ಮೇವು ಒಂದು ಸತಿ ಕೊಯ್ಕೊಂಬಂದು ಹಾಕ್ತಿದ್ವಿ.
ಹ್ಞೂ
ಈಗ ಫ್ರೆಶ್ ಮೇವೇ ಸಿಗುತ್ತೆ ಸರ್ ಹುಳಿಗೆ.
ಹ್ಞೂ ಹ್ಞೂ ಸೊ ನೀವು ಶೆಡ್ ಮಾಡಿದ್ದೀರಲ್ಲ ರೇಷ್ಮೆಗೆ, ಸೊ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಸಬ್ಸಿಡಿ ಸಿಕ್ಕಿದೆಯಾ?
ಹಾಂ ಸರ್.
ಮತ್ತು ಇದು ಅಳತೆ ಏನಿದೆ?
ಹಾಂ, ಸಿಕ್ ಸರ್ ಅರವತ್ತೈದು ಇಪ್ಪತ್ತೈದು ಸರ್.
ಹಾಂ,
ಅರವತ್ತೈದು ಅಡಿ ಉದ್ದ, ಇಪ್ಪತ್ತೈದು ಅಡಿ ಅಗಲ.
ಹಾಂ, ಸಬ್ಸಿಡಿ ಎಷ್ಟು ಸಿಕ್ಕಿದೆ?
ಮೂರು ಲಕ್ಷ ಸಿಕ್ಕಿದೆ ಸರ್.
ಟೋಟಲ್ ಶೆಡ್ಡಿಗೆ ಎಷ್ಟು?
ಮೂರು ಮೂವತ್ತೇಳು ಸಿಕ್ಕೈತೆ ಸರ್.
ಓಕೆ, ಶೆಡ್ಡಿಗೆ ಎಷ್ಟು ಖರ್ಚಾಯಿತು ಟೋಟಲ್?
ಹಾಂ ಸರ್, ಇದು ನಮ್ಮದೆಲ್ಲ ಸೀಟು ಎಲ್ಲ ಸುತ್ತರ್ಕೊಂಡು ಸ್ಟ್ಯಾಂಡು ಎಲ್ಲ ಮಾಡಿಸಿರೋದಕ್ಕೆ ಒಂದು ಹದಿನೈದು ಲಕ್ಷ ಐತೆ ಸರ್.
ಹದಿನೈದು ಲಕ್ಷ. ಸೊ ಈಗ ಹದಿನೈದು ಲಕ್ಷ ಅಂದರೆ ನಿಮ್ದು ಎಷ್ಟು ಬೆಳಿಗ್ಗೆ ನೀವೆಲ್ಲ ರಿಟರ್ನ್ ತೆಗಿಬೋದು ಹಾಕಿರೋ ಬಂಡವಾಳ?
ಒನ್ ಇಯರ್ ಬೇಕು ಸರ್, ಒಂದು ವರ್ಷ ಸೀದಾ ಬೇಕು.
ಒಂದು ವರ್ಷದೊಳಗೆ ಆ ಶೆಡ್ಡಿನ ಬಂಡವಾಳ ಎಲ್ಲ
ಹಾಂ ಸರ್, ನಮ್ಮ ಖರ್ಚು ಬರುತ್ತೆ ಸರ್. ರೇಷ್ಮೆ ಬೆಳೆ ಅಂದಡಿಕೆ ನಾವೇ ಅಷ್ಟು ನಾ ಸಿಗಲ್ವಲ್ಲ, ಖರ್ಚು ಬರುತ್ತೆ.
ಹಾಂ
ಖರ್ಚು ತೆಗೆದು ಅದು ಉಳಿತೈತೆ ಸರ್.
ಉಳಿಯುತ್ತೆ. ಸೊ ಈಗ ನೋಡ್ತಾ ಇದ್ದೀನಿ, ಸ್ವಲ್ಪ ಕಿಟಕಿಗಳು ಜಾಸ್ತಿ ಮಾಡ್ಕೊಂಡಿದ್ದೀರಾ ಸೈಡಲ್ಲೆಲ್ಲ, ಸೊ ಜಾಲರಗಳೆಲ್ಲ ಹಾಕೊಂಡಿದ್ದೀರಾ, ಇದ್ರ ಉದ್ದೇಶ ಏನು ಸರ್?
ಹ್ಞೂ ಸರ್. ಗಾಳಿ ಬೆಳಕು ಜಾಸ್ತಿ ಬೇಕು ಸರ್ ನಮ್ಮ ರೇಷ್ಮೆಗೆ.
ಹ್ಞೂ ಹ್ಞೂ ಹ್ಞೂ
ರೇಷ್ಮೆಗೆ ಮೇನ್ ಇರೋದೇ ಗಾಳಿ ಬೆಳಕು.
ಓಕೆ, ಈ ಸ್ಟ್ಯಾಂಡ್ ಎಲ್ಲ ಮಾಡಿದ್ರಲ್ಲ, ಇಷ್ಟೇ ಡಿಫ್ರೆನ್ಸಲ್ಲಿ ಇರಬೇಕಂತ ಇರುತ್ತೆ, ಹೆಂಗೆ ಬೇಕಾದ್ರೆ ಮಾಡ್ಕೋಬೋದಾ ಇದು?
ಇಲ್ಲ ಸರ್, ಇಷ್ಟಿಟ್ಟರೆ ಒಳ್ಳೆಯದು. ಇನ್ನೂ ಒಂದು ಸ್ವಲ್ಪ ಎರಡು ಅಡಿ ಇಕ್ತಾರೆ, ಹಂಗಿಕ್ತಾಗ ಶೂಟ್ಗಳು ಜಾಸ್ತಿ ಜಾಸ್ತಿ ಬರಲ್ಲ.
ಹ್ಞೂ ಹ್ಞೂ ಇದೆಲ್ಲ ಏನು ಕಬ್ಬಣದಲ್ಲಿ ಮಾಡಿಸಿದ್ರಲ್ವಾ, ಉದ್ದೇಶ ಕಬ್ಬಣದಲ್ಲಿ ಮಾಡಿಸಿರೋ ಉದ್ದೇಶನು?
ಹೌದು ಸರ್.
ಸೊ ಇದೆಲ್ಲ ದೆಬ್ಬೆ ಎಲ್ಲ ಹಾಕಿದ್ರ, ಇದೆಲ್ಲ ಏನಕ್ಕೆ ಹಾಕಿರೋದು?
ಸರ್, ಇದು ನಾವು ಸೊಪ್ಪು ನಿಂತ್ಕೊಂಡು ಸೊಪ್ಪು ಹಾಕೋದಕ್ಕೂ, ಹುಳ ಇದು ಇದು ಹುಳ ಚಿಲ್ಲರ್ಸೋದಕ್ಕೂ ಎಲ್ಲದಕ್ಕೂ ಇರಲಿ ಅಂತ ಹಾಕೊಂಡಿದ್ವಿ ಸರ್ ಇದನ್ನ.
ಹಾಂ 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 ಇದ್ರ ಮೇಲೆ ನಿಂತ್ಕೊಂಡು ಸೊಪ್ಪು ಹಾಕ್ತೀರ?
ಹಾಂ, ಸೊಪ್ಪು ಹಾಕ್ತೀವಿ ಸರ್.
ಹಾಂ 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 ಓಕೆ,
ಹ್ಞೂ ಇದು ಸ್ಟ್ಯಾಂಡು ಕಬ್ಬಿಣದ್ದು ಸರ್ ಎಲ್ಲ ಜಿ.
ಕಬ್ಬಣದ್ದು.
ಅದು ಏ ಮಾಮೂಲಿ ಕಬ್ಬಣ ಹಾಕಿದ್ರೆ ನಾವು ಬೀಚಿಂಗು ಅದು ಹೊಡಿತಾ ಇರ್ತೀವಿ ಅಂತ ಹೇಳಿ ನಾವು ಜಿ ಅದೇ ಹಾಕಿದ್ದೀವಿ ಸರ್.
ಹಾಂ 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 ಜಿಯೋ ಪೈಪ್ ಹಾಕಿದ್ದೀರಾ?
ಹುಡ್ಕೊಂಬಂದು ಇದನ್ನು ತಗೊಂಬಂದು ಹಾಕಿದ್ದೀವಿ ಸರ್.
ಇದೆಲ್ಲ. ಹಾಂ,
ಇದು ನೀನು ಎಷ್ಟು ನೋಡಿ ಸರ್, ಇಲ್ಲಿ ಮೂರು ವರ್ಷ ಆದರೂ ಒಂಚೂರು ಎಲ್ಲಿ ಇದಾಗಿಲ್ಲ, ಆಗಿಲ್ಲ ಸರ್.
ಏನು ಪ್ರಾಬ್ಲಮ್ ಆಗಿಲ್ಲ. ಸೊ ಎಷ್ಟಾಯಿತು ಸರ್ ಇದೆಲ್ಲ ಸ್ಟ್ಯಾಂಡ್ ನೀವು ಮಾಡ್ಸೋದಕ್ಕೆ ಎಷ್ಟಾಯ್ತು?
ಇದೆಲ್ಲ ಒಂದೂವರೆ ಲಕ್ಷ ಆಯಿತು ಸರ್ ಅಷ್ಟೇ.
ಒಂದೂವರೆ ಲಕ್ಷ.
ಹ್ಞೂ ಹ್ಞೂ ಸರ್,
ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು. ನೀವೇನಿಲ್ಲ ಅಂದ್ರೆ ಒಂದು ಮಿನಿಮಮ್ ಒಂದು ಹದಿನೈದು ಹದಿನೈದು ವರ್ಷ ಅಂತ ಯೂಸ್ ಮಾಡ್ಕೋಬೋದು.
ಹಾಂ ಮಾಡ್ತೀವಿ ಸರ್.
ಹಾಂ ಹಾಂ ಸೊ ಇದೆಲ್ಲ ವೈರ್ ಹಾಕಿದ್ರಲ್ವಾ, ಇಲ್ಲ ಪೇಪರಲ್ಲಿ ಹಾಕಿದ್ರ?
ಇದು ಕುರಿ ಬಲೆ ಸರ್.
ಹಾಂ ಹಾಂ ಹಾಂ
ಇದು ಯಾಕಂದರೆ ನಾವು ವೈರ್ ಎಳೆದ್ರೆ ಇದು ಟೈಮ್ ಒಂದ್ಸರ ಲೂಜು ಇದು ಆಗ್ತಾ ಇರುತ್ತೆ, ಆಮೇಲೆ ಜಾಸ್ತಿ ಖರ್ಚು ಬರ್ತೈತಿ ಇದು ವೈರ್ ಅಂತೆ.
ಹಾಂ ಓಕೆ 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 ಹಾಂ
ಆದರೆ ಇದು ಬಲೆ ಆದರೆ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ ಸರ್, ಚೆನ್ನಾಗಿರುತ್ತೆ ಸರ್.
ಹಾಂ ಚೆನ್ನಾಗಿರುತ್ತೆ.
ಹಾಂ, ಒಂದೇ ಮಟ್ಟಕ್ಕಿರುತ್ತೆ, ಎಲ್ಲಿ ಜೋಲ ಅಲ್ಲ ಜಗ್ಗಲ್ಲ.
ಈಗ ಇದೆಲ್ಲ ಬೆಳೆ ಮುಗೀತು ಅನ್ಸುತ್ತೆ.
ಹಾಂ ಸರ್.
ಇದೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೊತೀರಾ ಪ್ರೋಸೆಸ್?
ಸರ್, ಈಗ ಗೂಡು ಮಾರ್ಕೆಟ್ಗೆ ಹೋಗಿ ಬ ಹೋದ ಮೇಲೆ ಇದನ್ನು ಕ್ಲೀನ್ ಮಾಡ್ಬೇಕು ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಗೂಡು ಇರುತ್ತೆ, ಮುಂಚೆಲೇ ಕ್ಲೀನ್ ಮಾಡ್ಬೋದು, ಬಟ್ ಈಗ ಜಾಸ್ತಿ ಚಂದ್ರಿಕೆಗಳು ಇರೋದ್ರಿಂದ ನಾವು ಹೊರಗಡೆ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಲ್ಲ.
ಹ್ಞೂ ಹ್ಞೂ
ಇರುವೆ ಕಾಟ ಎಷ್ಟು ಜಾಗ ಬೇಕಾಗುತ್ತೆ ಹೇಳ್ರಿ, ಇಷ್ಟು ಇಡ್ಬೇಕಾದ್ರೆ ಎಲ್ಲ ಸೋಸಿದ್ವಿ. ಇನ್ನೊಂದು ಸ್ವಲ್ಪ ಲಾಸ್ಟ್ ಎಂಡ್ ಸರ್ ಇದು.
ಓಕೆ ಸರ್, ಇದು ಏನು ಸರ್ ಇದು ಬಲೆ ಥರ ಇದೆಲ್ಲ ಏನು ಇದು ಏನು ಇದು?
ಇದು ಪ್ಲಾಸ್ಟಿಕ್ ಬಲೆ ಅಂತ ಸರ್.
ಹ್ಞೂ ಹ್ಞೂ
ಮೊದಲು ಬಿದ್ರಿ ಚಂದ್ರಿಕೆಗೆ ಬಿಡ್ತಿದ್ವಲ್ಲ, ಈಗ ಈ ಥರ ನಾವು ಶೂಟ್ಗೆ ಹಾಕ್ಬಿಡ್ತೀವಿ ಸರ್.
ಹೌದೌದು,
ಈ ಥರನ ಹುಳ ಶಾಂಪಲ್ ಬಂದಿದೆ, ಹಣ್ಣು ಒಂದು ಹದಿನೈದು ಪರ್ಸೆಂಟ್ ಹಣ್ಣು ಐತೆ ಅಂದಮೇಲೆ ಮೇವು ಕೊಟ್ಬಿಟ್ಟು ಹಿಂಗೆ ಹಾಕ್ತೀವಿ ಸರ್ ಚಂದ್ರಿಕೆನ.
ಬಲೆ ಹಾಕ್ತೀರಾ ನೀವು, ಅದ್ರ ಮೇಲೆ ಬಂದು ಗೂಡು ಹಾಕುತ್ತೆ.
ಹಾಂ, ಇದ್ರ ಮೇಲೆ ಹಾಕ್ಬಿಡ್ತೀವಿ. ಹಾಂ, ಗೂಡು ಹಾಕೋತೀವಿ ಸರ್.
ಹಾಂ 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 ಸೊ ಇದು
ಆಮೇಲೆ ನಾವು ನಾ ನಾಲ್ಕು ದಿನ ಬಿಟ್ಟು ಹೈಬ್ರಿಡ್ ಆದರೆ ನಾಲ್ಕು ದಿನ ಬಿಟ್ಟು ಎತ್ಕೊಳ್ತೀವಿ ಸರ್.
ಎತ್ಕೊಂತೀರಾ?
ಹಾಂ,
ಮುಂಚೆಲ್ಲ ಯಾವ ಥರ ಇತ್ತು ಅಂದರೆ ಹಣ್ಣಾಗಿರೋ ಸ್ಯಾಂಪಲ್ ಆದ್ಬಿಟ್ಟು,
ಎಲ್ಲ ಆದ್ಬಿಟ್ಟು ಬಿದಿರು ಚಂದ್ರಿಕೆ ಬಿಡ್ಬೇಕಾಯ್ತು ಸರ್ ನಾವು.
ಬಟ್ ಈಗ ಸ್ವಲ್ಪ ಕೆಲಸ ಈಸಿ ಇದೆ.
ಹ್ಞೂ ಸರ್, ಈಗ ಈಸಿ.
ಆಮೇಲೆ ಮೇವು ಹಾಕೋದಾಗ್ಬೋದು, ಎಲ್ಲ ಸ್ವಲ್ಪ ಈಸಿ ಇದೆ.
ಹಾಂ ಹಾಂ, ಈಸಿ ಇದೆ ಸರ್.
ಹ್ಞೂ ಹ್ಞೂ
ಈಗೆಲ್ಲ
ಸರ್, ಈಗ ನಿಮ್ದು ಆಲ್ರೆಡಿ ಗೂಡು ಎಲ್ಲ ಬಿಡಿಸಿ ಇಟ್ಟಿದ್ದೀರಲ್ಲ, ಎಷ್ಟು ದಿನದ ಗೂಡು ಸರ್ ಇದು?
ಹ್ಞೂ ಸರ್, ಇದು ಆರು ದಿನದ್ದು ಸರ್.
ಆರು ದಿನ ಅಲ್ಲಲ್ಲ, ಟೋಟಲ್ ಎಷ್ಟು ದಿನ ಆಗಿದೆ?
ಇದು ನಾವು ಚಂದ್ರಿಕೆ ಹಾಕಿ ಇದು ಆರು ದಿನ ಆಯಿತು ಸರ್.
ಆರು ದಿನ ಆಗಿದೆ.
ಹಾಂ,
ಎಷ್ಟು ದಿನದೊಳಗೆ ಮಾರ್ಕೆಟ್ಗೆ ಹೋಗ್ಬೇಕು ಸರ್ ಇದು?
ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸರ್ ಎಂಟು ದಿನಕ್ಕೆ ಮಾರ್ಕೆಟ್ ಮಾಡ್ಬೋದು ಸರ್.
ಎಂಟು ದಿನಕ್ಕೆ.
ಹಾಂ, ನಾಳೆ ಸಾಯಂಕಾಲ ಹೋಗ್ತೀವಿ ಸರ್, ಸೋಮವಾರ ಮಾರ್ಕೆಟ್.
ಹಾಂ, ಸೋಮವಾರ. ಎಲ್ಲಿ ಸರ್ ನೀವೆಲ್ಲ?
ರಾಮನಗರ ಸರ್.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಬೇರೆ ಬೆಳೆ ಬೆಳೆಯೋದಕ್ಕೂ ರೇಷ್ಮೆ ಬೆಳೆಯೋದಕ್ಕೆ ಏನು ಡಿಫ್ರೆನ್ಸ್ ಇದೆ ಸರ್? ಓಕೆನಾ ಇದು ಹೆಂಗೆ?
ಹಾಂ ಸರ್, ರೇಷ್ಮೆ ಅಂದರೆ ಪ್ರತಿ ತಿಂಗಳು ಬರ್ತಾ ಇರುತ್ತೆ. ನಾವು ತೋಟ ಈಗ ಬೆಳಗ್ಗೆ ಎದ್ದರೆ ಹೋಗಿ ಕ್ಲೀನ್ ಮಾಡಲಿಲ್ಲ ಅಂದರೂ ಅದು ಚಿಗುರು ತಲೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಮತ್ತೆ ಒಂದು ಸ್ವಲ್ಪ ನಾವು ಒಂದು ಐದು ದಿನ ವೇಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ತೋಟ ನೀರೊಂದು ಕೊಟ್ಟರೆ ಅದು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಗೊಬ್ಬರ ಕೊಡೋದು ಒಂದು ವಾರ ಲೇಟ್ ಆದ್ರೂ ನಡೀತೈತೆ. ಅದೇ ಬೇರೆ ತಡ್ ಫಸ್ಲಿಗಾದರೆ ಗೇಮೆ ಮಾಡಬೇಕು, ಟೈಮಿಗೆ ಸರಿಯಾಗಿ ಬೀಜ ಹಾಕಬೇಕು, ಅದು ಟೈಮಿಗೆ ಸರಿಯಾಗಿ ಹಾಕಬೇಕು.
ಹಾಂ, ಹೌದು
ಹಿಂಗೆ ಮುಂಗಾರಿ ಮೊದಲು ಬೆಳೆ ಅಂತೀವಿ, ಅದೇ ನಾವು ವಾತಾವರಣಕ್ಕೆ ಹಾಕಿದ್ರೆ ಒಳ್ಳೆಯದು.
ಹೌದು.
ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕಿದ್ರೆ ಮುಂಚೆಲ್ಲ ಹಾಕಿರೋ ಎಫೆಕ್ಟ್ ಎಲ್ಲ ಈ ರೋಗ ಬಂದು ನಮ್ಗೆ ಹಾಳಾಗುತ್ತೆ.
ಸೊ ಟೋಟಲ್ ಹಾಂ ಹ್ಞೂ
ಇದು ಹಂಗಲ್ಲ, ಇದು ಎನಿ ಟೈಮ್ ನಾವು ಎಷ್ಟು ನಮ್ಮ ತೋಟ ಏನು ಬಂತಂದ್ರೆ ಒಂದು ಐದು ದಿನ ನಾವು ಸ್ವ ರಪ್ಪಸ್ ಬೇಗ ಕ್ಲೀನ್ ಮಾಡಲಿಲ್ಲ ಅಂದ್ರೆ ಒಂದು ಐದು ದಿನ ಲೇಟ್ ಆಗ್ಬೋದು.
ಅದೇ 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 ಹಾಂ ಹಾಂ
ಹಾಂ, ಅಷ್ಟರೊಳಗೆ ನಾವು ಕ್ಲೀನ್ ಮಾಡ್ಕೊಂಡು ಮಾಮೂಲಿ ಜೈನ್ ಆಗ್ಬಿಡ್ತೀವಿ ಅಲ್ಲಿಗೆ.
ಹಾಂ ಅದೇ ಅದೇ ಅದೇ.
ಇದು ಬೇರೆ ಬೆಳೆ ಅಂದರೆ ಹಂಗಾಗಲ್ಲ ಸರ್. ಗೇಮೆ ಮಾಡಬೇಕು, ಟೈಮಿಗೆ ಸರಿಯಾಗಿ ಮಳೆ ಬರಲಿಲ್ಲ ಅಂದರೆ ಏ ಮಳೆ ಇಲ್ಲ ಗೇಯ್ಸೋಕ್ಕಾಗಲ್ಲ ಅಂತ ಲೇಟ್ ಮಾಡ್ತೀವಿ.
ಈಗ ಟೋಟಲ್ ನಾಲ್ಕು ಎಕರೆಯಲ್ಲಿ ರೇಷ್ಮೆ ಬೆಳಿತಿದ್ದೀರಿ ಅಂತ ಹೇಳಿದ್ರೆ, ಸೊ ಒಂದು ವರ್ಷದಲ್ಲಿ ನೀವು ಎ- ಎಷ್ಟು ಪ್ರಾಫಿಟ್ ಮಾಡ್ಬೋದು ಸರ್ ರೇಷ್ಮೆ?
ಹಾಂ ಸರ್. ಹ್ಞೂ ನಮ್ಮದು ಖರ್ಚು ಕಳೆದೆಲ್ಲ ಒಂದು ಇಪ್ಪತ್ತು ಲಕ್ಷ ಉಳಿಸ್ತೀವಿ ಸರ್.
ಎಲ್ಲ ಖರ್ಚು ಹೋಗ್ತಾ
ಹ್ಞೂ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಉಳಿಸ್ತೀವಿ ಸರ್.
ಹದಿನೈದರಿಂದ ಇಪ್ಪತ್ತು ಲಕ್ಷ.
ಹ್ಞೂ
ಈಗ ನೀರಿಂದ ಆಗ್ಬೋದು, ಗೊಬ್ಬರದಾಗ್ಬೋದು, ಟ್ರಾನ್ಸ್ಪೋರ್ಟೇಷನ್, ಆಳ್ದು.
ಹ್ಞೂ ಸರ್, ಹ್ಞೂ ಸರ್, ಎಲ್ಲ ಬರುತ್ತೆ ಸರ್.
ಓಕೆ. ಸೊ ಅಂದರೆ ರೇಷ್ಮೆ ಬೆಳೆದ್ರಿಂದ ಒಳ್ಳೆ ಆದಾಯ ಇದೆ, ಅದ್ರ ಬಗ್ಗೆ ಒಳ್ಳೆ ಮಾಹಿತಿ ತಿಳ್ಕೊಂಡು ಆ, ಬೆಳಿಬೇಕು.
ಇದೆ ಸರ್. ಹಾಂ ಸರ್, ಬೆಳಿಬೇಕು ಸರ್.
ಸೊ ಅಂದರೆ ಸರ್ಕಾರದ ಕಡೆಯಿಂದ ಏನಾದರೂ?
ಹ್ಞೂ ಇರುತ್ತೆ ಸರ್, ಸಬ್ಸಿಡಿ ಇರುತ್ತೆ.
ಹಾಂ ಹಾಂ
ಎಲ್ಲ ವರ್ಷದಾಗ ಎರಡು ಬ್ಯಾಚು ನಮಗೆ ಮೆಡಿಷನ್ಗಳು ಔಷಧಿ ಕೊಡ್ತಾರೆ, ಬೀಚಿಂಗು, ಹುಳಿಗುಡೆ ಅಂತ ಪೌಡ್ರುಗಳು ಎಲ್ಲ ಕೊಡ್ತಾರೆ ಸರ್.
ಹಾಂ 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 ಓಕೆ ಓಕೆ
ಒಟ್ಟಿಗೆ ಸರ್ಕಾರದಿಂದ ಫುಲ್ ಸಿಗಲಿಲ್ಲ ಅಂದ್ರೂ ಸ್ವಲ್ಪ ಸ್ವಲ್ಪ ಏನಾದರೂ ಸಿಗುತ್ತೆ ಸರ್.
ಹಾಂ ಓಕೆ.
ಇದರಲ್ಲಷ್ಟು ರೇಷ್ಮೆದ್ರಲ್ಲಿ ಸಬ್ಸಿಡಿ ಸಿಕ್ತೊಟ್ಟು ಯಾವ ಇಲಾಖೆಯಲ್ಲೂ ಸಿಗಲ್ಲ ಸರ್, ಯಾವುದ್ರಲ್ಲೂ ಸಿಗಲ್ಲ.
ಯಾವುದ್ರಲ್ಲೂ ಸಿಗಲ್ಲ. ರೈತರಿಗೆ ಒಳ್ಳೆ.
ಹಾಂ, ರೈತರಿಗೆ ಮಾತ್ರ ಭಾರಿ ಅನುಕೂಲ ಸರ್ ಇದು.
ಹಾಂ ಹಾಂ ಓಕೆ. ಸರ್, ಈ ಗೂಡೆಲ್ಲ ಈಗ ಹಾಕಿದೆಯಲ್ಲ, ಇದೆಲ್ಲ ನೆಕ್ಸ್ಟ್ ಯಾವ ಏನು ಪ್ರೊಸೆಸ್ ಇರುತ್ತೆ ಇದು?
ಸರ್ ಈಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಸರ್, ಎಲ್ಲ ಲೇಬರ್ ಇದ್ದಾರೆ.
ಹಾಂ ಸರ್ ಹೇಳಿ.
ಈಗೆಲ್ಲ ಚಂದ್ರಿಕೆ ಎಲ್ಲ ಗೂಡು ಕೀಳ್ತಾ ಇದ್ದಾರೆ ನೋಡಿ ಸರ್.
ಸೊ ಈಗ ಅಲ್ಲಿ ಏನು ಬಲೆ ಹಾಕಿ ಒತ್ತಿರೋದು ಗೂಡನ್ನ ಆರು ದಿನ ಆದ್ಮೇಲೆ?
ಹಾಂ ಹಾಂ ಆಮೇಲೆ ಆರು ದಿನ ಆದಮೇಲೆ ಈ ಥರ ಎಲ್ಲ ಎಣ್ಣಾಳ ಎಲ್ಲ ಇಟ್ಕೊಂಡು ಕ್ಲೀನ್ ಮಾಡ್ತಾ ಇರ್ತೀವಿ ಸರ್.
ಹಾಂ, ಅಂದರೆ ಏನಿರುತ್ತೆ ಸರ್ ಕ್ಲೀನ್ ಮಾಡ್ಬೇಕು ಅದರಲ್ಲಿ?
ಪಿಚ್ಕೆ ಇರುತ್ತೆ ಸರ್, ಮಸ್ಟ್ ಇರುತ್ತೆ, ಗಂಜು ಇದಿರೋದು.
ಹಾಂ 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 ಎಲ್ಲ ಸಪ್ರೇಟ್ ಮಾಡಬೇಕು.
ಹಾಂ, ಎಲ್ಲ ಸಪ್ರೇಟ್ ಮಾಡ್ಬೇಕು ಸರ್.
ಲೂಸ್ ಗೂಡು ಮತ್ತು ಚೆನ್ನಾಗಿ.
ಲೂಸ್ ಗೂಡು ಅದೆಲ್ಲ ಜಲ್ಲಿ ಗಂಟುಗೂಡು ಎಲ್ಲ ಸಪ್ರೇಟ್ ಮಾಡ್ಬೇಕು ಸರ್.
ಹ್ಞೂ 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 ಹಾಂ, ಇದೆಲ್ಲ ಏನು ಸರ್, ಏನು ಮೂರು ಥರ ಮಾಡಿದಾರಲ್ಲ, ಏನಿದು ಎರಡು ಥರ?
ಇಲ್ಲಾಂದರೆ ಗಂಟುಗೂಡು ಗಂಟುಗೂಡು ಸರ್ ಇದು ಗಂಟುಗೂಡು, ಜಲ್ಲಿ ಗೂಡು, ಇದು ಎಲ್ಲ ಇಂಗಡಿಸ್ತಾ ಇರ್ತಾರೆ ಸರ್.
ಹಾಂ ಹಾಂ ಇದು ಗಂಟ ಇದು?
ಹಾಂ, ಗಂಟು ಜಲ್ಲಿ ಅದು ಇರುತ್ತೆ ಸರ್, ಅದನ್ನೆಲ್ಲ ಇಂಗಡಿಸ್ತಾರೆ.
ಓಕೆ ಓಕೆ,
ಈಗ ನೋಡ್ರಿ, ಇದು ಒಳ್ಳೆ ಗೂಡು.
ಚೆನ್ನಾಗಿರೋದು ಎ ಒನ್ ಇದು.
ಹಾಂ, ಚೆನ್ನಾಗಿರೋದು ಎಲ್ಲ. ಹಾಂ, ಇದೆಲ್ಲ ಬಿಡಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರೆ.
ಹಾಂ ಹಾಂ ಓಕೆ ಓಕೆ
ಹಾಂ, ಏನೋ ಹನಿ ಕಲ್ಸಿದ್ರು ಎಲ್ಲ ತೆಗಿತಾ ಇರ್ತಾರೆ ಸರ್.
ಹಾಂ ಹಾಂ ಓಕೆ. ಸೊ ಈಗ ಈ ಗೂಡೆಲ್ಲ ಬಿಡಿಸಿದ್ರೆ ಮಳೆಗೆ ನೆನಿಬಾರ್ದು, ನೀಟಾಗಿ ನೀವು ತೊಗೊಂಡೋಗಿ
ಇಲ್ಲ ಸರ್, ಇದು ಅಂದರೆ ವೇಸ್ಟ್ ಆಗಿಬಿಡುತ್ತೆ ಸರ್.
ವೇಸ್ಟ್ ಆಗುತ್ತೆ.
ಹಾಂ, ರೇಟ್ ಕಮ್ಮಿ ಆಗೋಗ್ಬಿಡುತ್ತೆ ಸರ್. ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ತಗೊಂಡು ಹೋಗ್ತೀವೋ ನಮಗೆ ಅಲ್ಲಿ ಒಂದು ಹತ್ತು ರೂಪಾಯಿ ಹೆಚ್ಚಾಗಿರುತ್ತೆ ಸರ್. ಹಾಂ
ಶೆಡ್ಡೆಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸ್ವಲ್ಪ ತೋರಿಸ್ತೀರಾ ನೀವು?
ಹಾಂ ಸರ್.
ಸರ್ ಹೇಳಿ, ಶೆಡ್ ಯಾವ ಥರ ಇದೆ?
ಶೆಡ್ಡು ಸರ್ ಪೂರ್ವ ಪಶ್ಚಿಮ ಉದ್ದ ಇಟ್ಟಿದ್ದೀವಿ ಸರ್.
ಹಾಂ, ಎಷ್ಟು ಅಗಲ ಎಷ್ಟು ಉದ್ದ ಸರ್?
ಉದ್ದ ಅರವತ್ತೈದು ಅಡಿ, ಅಗಲ ಎಪ್ಪ ಇಪ್ಪತ್ತೈದು ಅಡಿ ಸರ್.
ಹ್ಞೂ. ಸೊ ಟೋಟಲ್ ನೀವು ಎಷ್ಟು ಮೊಟ್ಟೆಗಳ ರೇಷ್ಮೆ ಮೊಟ್ಟೆ ಮೇ ಮೇಯಿಸ್ಬೋದು ಇದ್ರಲ್ಲಿ
ನಾನ್ನೂರು ನಾನ್ನೂರೈವತ್ತು ಮಟ್ಟ ಮೇಯಿಸ್ತಾ ಇದ್ದೀವಿ ಸರ್ ಒನ್ ಟೈಮ್ಗೆ ಸರ್.
ಒಂದೇ ಟೈಮ್ಗೆ? ನಾನ್ನೂರಿಂದ ನಾನ್ನೂರೈವತ್ತು.
ಹಾಂ, ಅಷ್ಟೇ ಸರ್.
ನೀವು ಎಷ್ಟು ತರ್ತಿದ್ದೀರಾ ರೆಗ್ಯುಲರ್ ಈಗ?
ರೆಗ್ಯುಲರ್ ನಾವು ಮೂ ಮುನ್ನೂರೈವತ್ತು ತರ್ತಾ ಇದ್ದೀವಿ ಸರ್.
ಮುನ್ನೂರೈವತ್ತು.
ಜಾಸ್ತಿ ಜ ಮೊದಲಿಗೆ ಜಾಸ್ತಿನೇ ಇತ್ತು, ಸ್ವಲ್ಪ ಕಡಿಮೆ ಮಾಡಿದ್ದೀವಿ.
ಹಾಂ ಹಾಂ
ಯಾಕಂದರೆ ಜಾಸ್ತಿ ಆದೊಟ್ಟು
ಹಾಂ ಹಾಂ
ಮೇಂಟೆನೆನ್ಸಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಪ್ರಾಬ್ಲಮ್ ಆಗುತ್ತೆ, ಲೇಬರ್ ಆಗ್ಬೋದು ಪ್ರತಿಯೊಂದು.
ಹ್ಞೂ ಹಾಂ, ಇಲ್ಲ ಹುಳ ತೆಳುವಾಗಿ ತೊಟ್ಟು ಅಷ್ಟೇ ಇಳುವರಿ ಬರುತ್ತೆ ಸರ್.
ಅದೇ ಅದೇ.
ಹಾಂ, ಜಾಸ್ತಿ ದೊಡ್ಡವಾಗಿ ಇಕ್ಕಿರೆ ಇಳುವರಿ ಕಮ್ಮಿ ಆಗ್ತಾ ಇರುತ್ತೆ.
ಸೊ ನಾವು
ಅದರಿಂದ ಎಲ್ಲ ಲೇಬರ್ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಕರೆಕ್ಟಾಗಿ ಸೊ ಅದು ವಾತಾವರಣಕ್ಕೆ ತಕ್ಕನಾಗೆ ನಾವು ಮೇಂಟೈನ್ ಮಾಡ್ಕೊಂಡು ಲೇಬರ್ನ ಕೇಳಿ ಅದು ನಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀವಿ ಸರ್.
ಸರ್ ಮೈನು ರೇಷ್ಮೆಗೆ ಗಾಳಿ ಬೆಳಕು ಚೆನ್ನಾಗಿರ್ಬೇಕಲ್ವಾ?
ಹಾಂ, ಚೆನ್ನಾಗಿರ್ಬೇಕು ಸರ್.
ಸೊ ಗರಿ ಹಾಕಿರೋ ಉದ್ದೇಶ ಮತ್ತು ವಿಂಡೋ.
ಸರ್ ಮೇಲೆ ಸಿ ಜಪಾನ್ ಸೀಟ್ ಹಾಕಿದ್ವಿ, ಅದ್ರ ಮೇಲ್ಗಡೆ ಬಿಸಿಲು ತಾಪ ಜಾಸ್ತಿ ಇರುತ್ತೆ ಅಂತ ತೆಂಗಿನ ಗರಿ ಹಾಕಿದ್ವಿ ಸರ್.
ಹಾಂ ಹಾಂ ಹಾಂ
ಸುತ್ತರ್ಕೊಂಡು ಚಪ್ರ ಹಾಕ್ಬೇಕಾಗಿತ್ತು, ಚಪ್ರ ಅಗ್ಗಿಗೆ ಹಾಳಾಗುತ್ತೆ ಅಂತೇಳಿ ಸುತ್ತರ್ಕೊಂಡು ಸಿಮೆಂಟ್ ಶೀಟ್ ಹಾಕಿದ್ವಿ ಸರ್, ಕೋಲ್ಡ್ ಇರುತ್ತೆ ಅಂತ.
ಹಾಂ ಹಾಂ ಓಕೆ ಸರ್, ಅದು ಸೈಡೆಲ್ಲ ಬಲೆ ಹಾಕಿದ್ರಲ್ಲ, ಸ್ವಲ್ಪ ಹೇಳ್ತೀರಾ ಏನಕ್ಕೆ ಅಂತ?
ಅದು ಊಜಿ ಇದು ಇರುತ್ತೆ ಸರ್, ಅದಕ್ಕೋಸ್ಕರ
ಹ್ಞೂ ಹ್ಞೂ
ಸರ್. ಇದು ನೋಡ್ರಿ, ಕಿಟ್ಗೆ ಏಕ ಬಿಟ್ಟಿದ್ದೀವಿ ಸರ್ ನಾವು ಎಂಟು ಅಡಿವರೆಗೂ, ಗಾಳಿ ಬೆಳಕು ಚೆನ್ನಾಗಿ ಆಡಲಿ ಅಂತ.
ಹಾಂ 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 ಹಾಂ
ನಮ್ಮ ಇದರಿಂದ ನಮಗೆ ಇಷ್ಟಿರೋದ್ರಿಂದ ಎಂಥ ಮಳೆ ಗಾಳಿ ಗಾಳಿ ಜಾಸ್ತಿ ಆದಾಗ ಬೇಕಾದ್ರೆ ಕ್ಲೋಸ್ ಮಾಡ್ಕೋಬೋದು.
ಅದೇ
ಗಾಳಿ ಇಲ್ದಂಥ ಸಮಯದಂಗೆ ಭಾರಿ ಅನುಕೂಲ ಆಗುತ್ತೆ. ಕೋಲ್ಡ್ ವಾತಾವರಣದಾಗಂತೂ ಇನ್ನೂ ಚೆನ್ನಾಗಿರುತ್ತೆ.
ಬೆಚ್ಚಗಿರುತ್ತೆ.
ಹಾಂ, ಈಗ ಮಳೆ ಜಾಸ್ತಿ ಬರ್ತಾ ಇರುತ್ತೆ, ಅಡಲೆ ಬೆಡ್ಡು ಡ್ರೈ ಆಗಲ್ಲ, ಅವಾಗ ಚೆನ್ನಾಗಾಗುತ್ತೆ ಸರ್.
ಹಾಂ ಹೌದು. ಹಾಂ ಹಾಂ
ಈ ನಾವು ಮೊದ್ಲಿಗೆ ಏನು ಮಾಡ್ತೀವಿ, ಸಣ್ಣ ಕಿಟಕಿ ಮಾಡ್ತಿದ್ವಿ ಅವಾಗ ಒಂದು ಸೈಡು ಒಂದು ಸ್ವಲ್ಪ ಕಡಿಮೆ ಆರೋದು ಬೆಡ್ಡು.
ಹಾಂ ಓಕೆ ಓಕೆ. ಹಾಂ
ಈಗೇನಿಲ್ಲ, ಕ್ಲೀನಾಗಿ ಬೆಡ್ಡು ಮ್ಯಾಗಲಿಂದ ಕೆಳಗೆ ನಾವು ಒಂದೇ ಸಮಕ್ಕೆ ಬೆಡ್ಗಳು ಎಲ್ಲ ಶೂಟು ಚೆನ್ನಾಗಿ ಆರ್ತವೆ ಸರ್, ಚೆನ್ನಾಗಿರುತ್ತೆ,
ಹ್ಞೂ. ರೈತರು ರೇಷ್ಮೆ ಬೆಳಿಬೇಕಂದ್ರೆ ಈ ಥರ ಶೆಡ್ ಮಾಡ್ಕೊಂಡ್ರೆ ತುಂಬ ಅನುಕೂಲ.
ಅನುಕೂಲ ಸರ್.
ಹಾಂ ಹಾಂ
ಪ್ರತಿಯೊಬ್ಬರು ದ್ವಾ ಶೆಡ್ಡು ತೋಟ ಮತ್ತು ತೋಟ ಇತ್ತು ಅಂದ್ರೆ ಶೆಡ್ ಮಾಡಿದ್ರೆ ಮಾತ್ರ ರೇಷ್ಮೆ ಬೆಳಿಬೇಕಾಗುತ್ತೆ ಸರ್.
ಹಾಂ
ಇಲ್ಲ ನಾನೆಲ್ಲ ಒಂದು ಟಿಕ್ಕಟ್ನಾಗ ಐತೆ ಅದ್ರಾಗೆ ಮಾಡ್ತೀನಿ ಅಂದ್ರೆ ಅದಲ್ಲ sir.
Main shed important.
Shed shed sir, shed ಮನೆ ಕ್ಲೀನಿಂಗು ಅದೆಲ್ಲ ಬೀಚಿಂಗು ಅದು ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಡು ಮಾಡಿದರೆ ಅನುಕೂಲ ಇರುತ್ತೆ ಸರ್.
ಹಾಂ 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 ಸರ್, ರೇಷ್ಮೆ ತೋಟ ಎಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತಿದ್ದೀರಾ ಸರ್?
ಸರ್ ಇದು ಹತ್ತು ಹನ್ನೆರಡು ಮರಗಡ್ಡಿ ಪದ್ಧತಿ ಐತಿ ಸರ್ ಅಷ್ಟು.
ನೋಡೋಣ ಸರ್ ಅದು.
ಹಾಂ, ನೋಡೋಣ ನೋಡಿ ಸರ್.
ಸರ್, ಒಂದು ರೇಷ್ಮೆ ಸಾಲು ಪದ್ಧತಿ ನೋಡಿದ್ದೆ, ಬಟ್ ಇದೇನು ಮರ ಥರ ಕಾಣ್ತೈತೆ ಒಂದು ಗಡ್ಡಿ, ಒಂದೊಂದು ಒಂದೊಂದು ಗಿಡನೂ.
ಹಾಂ
ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸರ್, ಇದು ಮರಗಡ್ಡಿ ಮರಗಡ್ಡಿ ಪದ್ಧತಿ ಅಂತ.
ಹಾಂ ಹಾಂ
ಇದು ಏನಂದರೆ ಒಂದು ಗಿಡದಲ್ಲಿ ಹೆಚ್ಚು ಸೊಪ್ಪು ಬರ್ತಕ್ಕಂಥ ಮರ ಆಗುತ್ತೆ.
ಹ್ಞೂ ಹಾಂ ಮರ.
ಈಗ ಹಾಂ ಮರ ಇದು ಮರಗಡ್ಡಿ ಅಂತಲೇ ನಾವು ಕರೆಯೋದು.
ಹಾಂ ಹಾಂ ಸೊ
ಇದರಲ್ಲಿ ನೀರು ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ನೀರು ಕಡಿಮೆ ಇದ್ರೂ ಒಳ್ಳೆ ಕ್ವಾಲಿಟಿ ಸೊಪ್ಪು ಬೆಳ್ಕೋಬೋದು ಸರ್.
ಸರ್, ಈಗ ರೆಗ್ಯುಲರ್ ಆಗಿ ಸಾಲು ಸೊಪ್ಪು ಬೆಳೆಯೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಸರ್?
ಕ್ವಾಲಿಟಿ ಇರುತ್ತೆ ಸರ್, ಇದು ಜಾಸ್ತಿ ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ ಕ್ವಾಲಿಟಿ ಚೆನ್ನಾಗಿ ಹಾಂ ಹಾಂ
ನೀನು ಐಟು ಎಂಟು ಅಡಿ ಬೆಳೆದ್ರೂ ಒಂದೆಲೆ ಹಣ್ಣಾಗಲ್ಲ ಸರ್.
ಹಾಂ ಹಣ್ಣಾಗಲ್ಲ.
ಹಾಂ, ಅದೇ ಸರ್ ನಮಗೆ ಬೇಕಾಗಿರೋದೇ ಬಲ್ಕೆ ಸೊಪ್ಪು, ಬುಡದಲ್ಲಿ ಸೊಪ್ಪು, ಸುಳಿ ಸೊಪ್ಪು ಬೇಕಾದ್ರೆ ಒಂದು ಮಳೆ ಯಾರು ಕೊಯ್ಕೊಂಡೋಗ್ಲಿ, ಬುಡದ ಸೊಪ್ಪು ನಮಗೆ ದೊಡ್ಡ ಹುಳ ಶಾಂಪಲ್ ಸ್ಟೇಜಿಗೆ ಬಂದಾಗ ಬಲ್ಕೆ ಸೊಪ್ಪೆ ಎಲ್ಲ ಚೆನ್ನಾಗಿರುತ್ತೆ ಸರ್, ನೂಲು ತಯಾರಾಗೋದು ಚೆನ್ನಾಗಿರುತ್ತೆ ಸರ್.
ಹಾಂ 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 ಸಾರಾಂಶ ಸಾರ ಸಾರಾಂಶ ಚೆನ್ನಾಗಿರುತ್ತೆ ಸರ್. ಈಗ ಎಷ್ಟು ವರ್ಷ ಆಯ್ತು ಸರ್ ಹಾಕಿ ನೀವು?
ಸರ್ ಇದಾಗಲೇ ಒಂದು ಹದಿನೈದು ವರ್ಷ ಆತೇನೆ ಸರ್, ಒಂದು ಹದಿನೂ ಒಂದು ಹತ್ತರಿಂದ ಹದಿನೈದು ವರ್ಷ ಆಗಿದೆ ಸರ್.
ಹಾಂ ಹಾಂ
ಅದೇ ಡೇಟ್ ಕುರ್ತಿಕೊಂಡಿಲ್ಲ.
ಹಾಂ ಹಾಂ ಸರ್, ಇದು ಮುಂಚೆ ನೀವು ಎಲ್ಲಿ ನೋಡೋ ಸರ್ ಹೊಲ್ಕೊಂಬಂದ್ರಿ ಹೆಂಗೆ?
ಇದು ಕೋಲಾರದಲ್ಲಿ ಮಾಡಿದ್ರಿ ಸರ್.
ಹಾಂ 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 ಕೋಲಾರದಲ್ಲಿ ಮಾಡಿದರು.
ಹ್ಞೂ ಹ್ಞೂ ಒಂದು ಹತ್ತು ವರ್ಷ ಅಂತೂ ಆಗಿದೆ ಸರ್ ನಾವು ಹಾಕಿ.
ಹತ್ತು ವರ್ಷ ಅಂತ ಆಗಿದೆ.
ಹ್ಞೂ
ಓಕೆ, ತುಂಬ ಹೈಟ್ ಆಗಿರೋದ್ರಿಂದ ಒಂಥರ ಮಾವಿನ ಗಿಡ ಥರ ಇದೆ.
ಹ್ಞೂ ಸರ್, ಈಗ ನಮ್ಮ ಗೇಮೆ ಮಾಡ್ಕೊಂಬಕು ಎಲ್ಲದಕ್ಕೂ ಅನುಕೂಲ ಇದೆ ಸರ್. ಎರಡು ಕಡೆಗೂ ಟ್ಯಾಕ್ಟ್ರ್ ಹೊಡ್ಕೊಂತೀವಿ.
ಹಾಂ, ಲೇಬರ್ ನೀವು ತುಂಬ ಕಮ್ಮಿ.
ಹಾಂ ಹಾಂ ಗೊಬ್ಬರ ಏಕ ಒಯ್ಕೊಳೋದು ಚೆನ್ನಾಗಿ ಗೊಬ್ಬರ ಬೇಕು. ಒಂದು ತಟ್ಟಿ ಹಾಕ್ಬಿಟ್ರೆ ಅದಕ್ಕೆ ತೋಟ ಗೊಬ್ಬರ ಮಸ್ತ್ ಐತಲ್ಲ, ಚೆನ್ನಾಗಿ ಬರ್ತಾ ಇರುತ್ತೆ.
ಹಾಂ, ಮಸ್ತಾಗಿದೆ. ಹಾಂ ಹಾಂ ಟೋಟಲ್ ಇದೇ ಥರ ಒಂದಷ್ಟು ನಾಲ್ಕು ಎಕರೆಗಿದೆ ಟೋಟಲ್ ನಿಮ್ಮದು.
ಇಲ್ಲ ಸರ್, ಅದು ಬೇರೆ ಪದ್ಧತಿಯಲ್ಲಿ ಐತೆ ಅಷ್ಟು.
ಓಕೆ, ಇದು ಸ್ವಲ್ಪ ಇದೆ.
ಹಾಂ ಇದು ಒಂದು ಐನೂರು ಕಡಿ ಇದೆ ಸರ್, ಐನೂರು ಗುಮ್ಮೆ.
ಹಾಂ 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 ಸೊ ಆ ಕಡೆ ಎಲ್ಲ ಆಲ್ರೆಡಿ ಕಟ್ ಕಟಾವ್ ಆಗಿದೆ.
ಹಾಂ, ಮೊನ್ನೆ ಬ್ಯಾಚಿಗೆ ಕಟಾವಾಗಿರೋದು ಸರ್ ಅದು.
ಓಕೆ ಬೈ ಓಕೆ ಓಕೆ ಸೊ ಇದು ಹುಳ ಅಂದರೆ ಇದು ಏನು ನಾಲ್ಕು ನಾಲ್ಕನೇ ಜರಿ ಎದ್ಮೇಲೆ ಹಾಕ್ತೀರಾ ಇದು?
ಎರಡು ಬ್ಯಾಚಿಗೆ ಮಾಡ್ಕೊಂಡಿದ್ದು ಸರ್ ಇದು. ಇದು ಒಂದು ಬ್ಯಾಚಿಗೆ, ಅದೊಂದು ಬ್ಯಾಚಿಗೆ ಸರ್. ಯಾಕಂದರೆ ಕ್ವಾಲಿಟಿ ಸೊಪ್ಪು ಇರುತ್ತೆ ಅಂತ. ಹಾಂ, ಎದ್ದ ಮೇಲೆ ಸರ್ ಹಾಕೋದು, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ, ಯಾಕಂದರೆ ಕ್ವಾಲಿಟಿ ಚೆನ್ನಾಗಿದೆ. ಓಕೆ ಓಕೆ
ಈಗ ಸಣ್ಣ ಮಕ್ಕಳಿಗೆ ನಾವು ಸರಿ ಮಾಡಿ ಉಣಿಸ್ತಂಗೆ.
ಹೌದು ಹೌದು ಹೌದು.
ಹಾಂ, ಇದು ದೊಡ್ಡರ್ಗಿ ಆ ಟೈಪ್ ಮಾಡಿದ್ವಿ ಸರ್ ಇದು.
ಓಕೆ ಹೌದು.
ಆ ಕಡೆ ಎಲ್ಲ ಕಟಿಂಗ್ ಆಗೈತೆ.
ಹಾಂ ಹಾಂ
ತಿರುಗಿ ಮತ್ತೆ ಇದಕ್ಕೆ ಚಾಕಿ ಮಾಡಬೇಕು.
ಮಾಡಬೇಕು.
ಹ್ಞೂ
ಸೊ ನಿಮ್ಗೇನು ತೋಟದಲ್ಲೇ ನಿಮಗೆ ಶೆಡ್ ಇರೋದ್ರಿಂದ ತಂದು ಹಾಕೊಳ್ಳೋಕ್ಕಾಗಲಿ ಮತ್ತೊಂದು ಅನುಕೂಲ ಆಗುತ್ತೆ.
ಹ್ಞೂ ಸರ್, ಹಾಂ ಈಜಿ ಇರುತ್ತೆ ಸರ್.
ಓಕೆ ಓಕೆ
ಎಲ್ಲ ಗಾಡಿನೂ ಹೋಗ್ತಾ ಇರ್ತವೆ ಆರಾಮ.
ಹಾಂ ಹಾಂ ಟ್ಯಾಕ್ಟ್ರ್.
ಟ್ಯಾಕ್ಟ್ರಿ ಬರುತ್ತೆ, ತುಂಬ್ಕೊಂತಾರೆ, ಹೋಗ್ತಾರೆ.
ಓಕೆ ಓಕೆ
ಇಲ್ಲ ಯಾರು ಇಲ್ದರು ಇರೋರು ಮಾಡ್ಕೋಬೋದು, ಇಲ್ದಾರ ಆರಾಮಾಗೆ ಶೆಡ್ಡಿಗೆ ಹತ್ರ ಇರುತ್ತೆ ಸರ್, ಹೊತ್ತಾಕ್ಬೋದು
okay sir, final ಆಗಿ ರೈತರು ರೇಷ್ಮೆ ಬೆಳೆ ಅಂತ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು ಬೇರೆ ಬೆಳೆಗೆ ಕಂಪೇರ್ ಮಾಡಿದರೆ?
ಸರ್. ಬೇರೆ ಬೆಳೆಗಿಂತ ರೇಷ್ಮೆದು ಹತ್ತು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಒಳ್ಳೆಯದು ಸರ್.
ಹಾಂ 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 ಹಾಂ
ರೈತರ ಒಬ್ಬ ಮಾಡೋದಕ್ಕೆ, ಜೀವನ ಮಾಡ್ಕೊಂಡು ಹೋಗೋದಕ್ಕೆ.
ಹಾಂ ಹಾಂ ಹಾಂ
ಈಗ ಹಲವಾರು ಬ್ಯಾಚು ಬ್ಯಾ ಬೆಳೆಗಳು ಮಾಡ್ತೀವಿ.
ಹಾಂ
ರೇಷ್ಮೆಲ್ಲೂ ಎಲ್ಲ ಒಂದು ಬ್ಯಾಚ್ ಹೋಗ್ಬೋದು, ಬರ್ಬೋದು, ಮತ್ತೆ ತಿರ್ಗಾ ಕೂಳೆ ಚಿಗುರು ಬರುತ್ತೇ ಬರುತ್ತೆ.
ಹಾಂ ಹಾಂ ಹೌದೌದು. ಮತ್ತೆ ಹಾಂ
ಬೇರೆ ಬೆಳೆಯಲ್ಲಿ ಹಂಗಾಗಲ್ಲ. ಒಂದು ಬೆಳೆ ಏಟ್ಲು ಕೊಡ್ತಂದ್ರೆ ತಿರ್ಗಿ ಆರು ತಿಂಗಳು ಹೋಯ್ತು ತಿನ್ಕಿ.
ಹೌದು,
ಇದು ಕೇವಲ ಮೂರೇ ತಿಂಗಳು
ಮತ್ತೆ ಸ್ವಲ್ಪ ಬೆಳೀತಾ ಇರುತ್ತೆ, ಮತ್ತೆ ಚಾಕಿ ತಂದು ಮತ್ತೆ ಮೇಯಿಸ್ಬೋದು.
ಮತ್ತೆ ಬರ್ತಾ ಇರುತ್ತೆ. ಹಾಂ, ಎರಡುವರೆ ತಿಂಗಳಿಗೆ ತಿರ್ಗಿ ಒಂದು ಬ್ಯಾಚ್ ಮಾಡ್ತೀವಿ ಎಂಬ ಒಂದು ಧೈರ್ಯ ಇರುತ್ತೆ ಸರ್. ಅಲ್ಲ ಅದರಲ್ಲಿ ಹಂಗಾಗೋದಿಲ್ಲ ಸರ್.
ಹಾಂ ಹಾಂ ಹಾಂ
ಆರು ತಿಂಗಳು ಸೀದಾ ಬೇಕಾಗುತ್ತೆ ಸರ್.
ಹಾಂ
ಒಬ್ಬ ಒಂದು ಯಾವುದೇ ಬ್ಯಾಚ್ ಮಾಡು, ಆ ಥರ ಆಗಿ ಲಾಸ್ಗಳು ಜಾಸ್ತಿ ಸರ್.
ಹಾಂ
ಗೇಮಿ ಮಾಡಲೇಬೇಕು, ಇದು ಎಲ್ಲನೂ ಇದಾಗ್ತಾ ಇರುತ್ತೆ ಸರ್.
ಓಕೆ ಓಕೆ ಸರ್, ಮಾರುಕಟ್ಟೆಗೆ ಈಗ ರಾಮನಗರ ಅಂತ ಹೇಳಿದ್ರಲ್ಲ, ಟ್ರಾನ್ಸ್ಪೋರ್ಟೇಷನ್ ಹೆಂಗೆ ಯಾವ ರೀತಿ ಇರುತ್ತೆ?
ಹಾಂ ಸರ್, ಈಗ ಸದ್ಯಕ್ಕೆ ನಮ್ಮದೇ ಓನ್ ಗಾಡಿ ಇದೆ, ಹೋಗ್ತೀವಿ.
ಹಾಂ ಹಾಂ ಹಾಂ
ಗಾಡಿ ಇಲ್ಲ ಅಂದರೆ ಟೆಂಪೋಗಳು ಬ ಹೋಗ್ತಾ ಇರ್ತೇವೆ ಸರ್.
ಇಲ್ಲಿಂದ.
ರಾಮನಗರಕ್ಕೆ ಬೇಜಾನ್ ಹೋಗ್ತಾ ಇರುತ್ತೆ ಸರ್. ವಾರದ ದಿನ ದಿನ ಪ್ರತಿಯೊಂದು ದಿನ ಒಂದಿನ ಎರಡು ಗಾಡಿ ಹೋಗುತ್ತೆ, ಒಂದಿನ ನಾಲ್ಕು ಗಾಡಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿಗೆ ಏನು ತೊಂದರೆ ಇಲ್ಲ ಸರ್. ಟೆಂಪೋ ಏನೋ ಸಿಗ್ತವೆ, ಹೋಗಿ ಬರ್ಬೋದು.
ಹಾಂ.
ಹ್ಞೂ
ರೋಗಗಳು ಅಂತ ಏನಾದ್ರು ಬಂದರೆ ಹುಳುಕ್ಕೆ ಏನೇನು ರೋಗ ಬರುತ್ತೆ, ಅದನ್ನ ಯಾವ ರೀತಿ ನಿ- ನಿವಾರಣೆ ಮಾಡ್ಕೊತೀರಾ?
ಸರ್, ಮೊದಲಿಗೆ ಪೆಬ್ರಿನ್ನು ಅಂತ ಬರೋದು, ಈಗೇನು ಆಲ್ಮೋಸ್ಟ್ ಅಲ್ಲಿ ಇಲ್ಲ. ಹೋದ ವರ್ಷ ಎಲ್ಲ ಒಂದು ಸ್ವಲ್ಪ ಕಾಣಿಸ್ಕೊಂಡು ಸುಮ್ಕಾಯಿತು.
ಹಾಂ ಹಾಂ ಓಕೆ.
ಈಗ ಸದ್ಯಕ್ಕೆ ಮೇಜರು ಸಪ್ಪಡೆ, ಹಾಲು ತೊಂಡೆ, ಗಂಟು ರೋಗ ಈ ಮೂರರಲ್ಲಿ ಐತಿ.
ಹಾಂ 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 ಹಾಂ
ಇನ್ನೇನು ಹಾಲು ತೊಂಡೆ ಗಂಟು ಒಂದೇ ಲೆಕ್ಕದವೆ ಅವು.
ಹಾಂ ಹಾಂ ಹಾಂ
ಅವು ವಾತಾವರಣದಲ್ಲೂ ಬರುತ್ತೆ, ಅವ್ರವ್ರು ಮನೆ ಮೇಂಟೆನೆನ್ಸು ವಾತಾವರಣ ವೇರಿಯೇಷನ್ ಆದಾಗಲೂ ಬರುತ್ತೆ.
ಹ್ಞೂ ಹಾಂ
ಇಲ್ಲ ಮನೆ ಸೊಪ್ಪುಗಳು ಒಂದೊಂದು ಟೈಮು ಕ್ವಾಲಿಟಿ ಇರಲ್ಲ, ಅದರಲ್ಲಿ ಎಲ್ಲ ಜರ್ಕೊಂಡಿಸ್ಬೇಕಾದ್ರೆ ಹುಳನೂ ವ್ಯತ್ಯಾಸ ಮಾಡ್ತೀವಿ ನಾವು ರೈತರು.
ಹ್ಞೂ ಅವಾಗಲೂ. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅನಿವಾರ್ಯ ಒಂದೊಂದು ಟೈಮ್ ಬರ್ತವೆ.
ಹ್ಞೂ
ಆ ಬಂದದನ್ನ ಅದೇ ಬ್ಯಾಚ್ನಲ್ಲಿ ಹಿಂದ್ಗುಂಟೆ ಎಚ್ಚೆತ್ಕೊಂಡ್ರೆ ಎಚ್ಚೆತ್ಕೊಂಡು ಚೆನ್ನಾಗಿ ಮನೆ ಕ್ಲೀನ್ ಮಾಡ್ಕೊಂಡು ಬೀಚಿಂಗು ಒಂದು ಸತಿ ಮಾಡೋದಕ್ಕೆ ಎರಡು ಸತಿ ಮಾಡ್ಬೇಕು.
ಹ್ಞೂ ಹ್ಞೂ
ಅವಾಗ ನಮ್ಮಲ್ಲಿ ರೋಗ ಜಾಸ್ತಿ ಆತಂದಕ್ಕೆ ಡಬಲ್ ಕೆಲಸ ಮಾಡಬೇಕು.
ಹ್ಞೂ ಕ್ಲೀನಿಂಗ್.
ನಮ್ಮಲ್ಲಿ ಈ ಸತಿ ದುಡ್ಡು ಬರಲಿಲ್ಲ ಅಂತ ನೆಗ್ಲೆಕ್ಟ್ ಮಾಡೀವಿ, ಇದ್ದಿದ್ದು ಹಾಳಾಗ್ತೀವಿ ಸರ್.
ಹಾಂ, ಅದೇ ಅದೇ.
ಅದರಿಂದ ಎಚ್ಚೆತ್ಕೊಂಡು ನಾವು ಮಾಡ್ಬೇಕು ಸರ್. ಮುಂಜಾಗ್ರತವಾಗಿ ನಾವು ಇರೋದು ಉತ್ತಮ ಸರ್. ನೋಡಿ, ಇಷ್ಟೊಂದೆಲ್ಲ ಬೆಳೆಯಾಗೈತಿ, ಎಲ್ಲ ಒಂಚೂರು ಗಲೀಜಿದ್ದೀರಿ ನೋಡ್ರಿ ನಮ್ಮ ಶೆಡ್ನಲ್ಲಿ.
ನೀಟಾಗಿದೆ ಎಲ್ಲ.
ಹ್ಞೂ ಕಸ ಗುಡಿಸಿದ್ರೆ ಮಾಮೂಲಿ ಮನೆ ತೊಳೆದದ್ದು ಹೆಂಗಿರುತ್ತೆ ಹಂಗಿರುತ್ತೆ.
ಹ್ಞೂ
ಈ ಥರ ಕ್ಲೀನ್ ಮಾಡ್ಕೊಂಡ್ರೆ ನಮಗೆ ಒಳ್ಳೆ ಇದಿರುತ್ತೆ ಸರ್.
ಹ್ಞೂ. ಸೊ ಹೊಸ್ದಾಗಿ ಏನಾದ್ರು ರೇಷ್ಮೆ ಬೆಳಿತೀವಿ ಅಂದರೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಹ್ಞೂ ಅವ್ರ ಮನೆಯಲ್ಲಿ ಗಂಡ ಹೆಂಡ್ತಿ ಇಬ್ಬರಿದ್ದು ಒಂದು ಎಕರೆ ಮಾಡಿರೂ ಅವರು ಜೀವನಾನ ಆರಾಮಾಗೆ ಕಟ್ಕೊಳ್ಬೋದು ಸರ್.
ಹಾಂ ಹಾಂ ಹಾಂ.
ಹ್ಞೂ ಮಕ್ಕಳನ್ನು ಓದಿಸ್ಕೊಂಡು ಅವರೆಲ್ಲ ಒಂದು ಜೀವನ ಮಾಡೋದಕ್ಕೆ ಇದಿಲ್ಲ. ಇನ್ನು ಬೇರೆ ಬೆಳೆಗೆ ಕಂಪೇರ್ ಮಾಡಿದ್ರೆ ಯಾವ್ದ್ರಲ್ಲಿ ಸರ್ ದಾಳಿಂಬ್ರೆ ಬರುತ್ತೆ, ಒಂದು ಸತಿ ಬಂದದ್ದು ಒಂಬತ್ತು ಸತಿ ಇಕ್ಕಿಸ್ತೈತಿ ಆಗುತ್ತೆ.
ಹೌದು ಹೌದು.
ಒಂದೊಂದು ಟೈಮು ಇಲ್ಲ ಚೆನ್ನಾಗಿ ಅವರು ಇಂಟ್ರೆಸ್ಟ್ ಪಟ್ಟು ಮಾಡ್ರೆ ಇರುತ್ತೆ, ಎಲ್ಲ ಇರುತ್ತೆ ಸರ್.
ಹಾಂ
ಈಗೇನು ಸೌತೆ ಗಿಡ ಹಾಕ್ತೀವಿ, ಅದು ಒಂದೊಂದು ಟೈಮ್ ಚೆನ್ನಾಗೇ ಇರುತ್ತೆ.
ಹ್ಞೂ
ಅಂದರೆ ನಾವು ವಾತಾವರಣಕ್ಕೆ ತಕ್ಕನಾಗ ಹಾಕಲ್ಲ ಸರ್, ನಮ್ಮಲ್ಲಿ ದುರಾಸೆ ಇರುತ್ತೆ, ಹಂಗಾಗಿ ಅದನ್ನು ಸುಟ್ಕೊಂತ ಇರ್ತೀವಿ.
ಹ್ಞೂ. Correct correct.
ಇದರಲ್ಲಿ ಏನೋ ಒಂದು ಬ್ಯಾಚ್ ಇದಾದ್ರೂ ಮತ್ತೆ ಒಂದು ಬ್ಯಾಚ್ ತೆಗಿಬೋದು ಎಂಬ ಒಂದು ನಾವು, ಯಾಕಂದರೆ ನಾವು ಇಪ್ಪತ್ತೈದು ವರ್ಷ ರೇಷ್ಮೆ ಮೇಯಿಸಿ ನಾವು ಇಷ್ಟೊಂದೆಲ್ಲ ಬರೀ ಅರ್ಧ ಎಕರೆ ಇದ್ದರೆ ಇವತ್ತು ಹೊಲ್ದ ಪೂರ್ತಿ ಮಾಡ್ಕೊಂಡಿದ್ದೀವಿ ಅಂದರೆ ಅದೇ ಕಾರಣ.
Okay sir, thank you sir.
Okay sir, thank you.